ಪಳ ಪಳ ಹೊಳೆಯುತ್ತಿದೆ ನೋಡು ಮನೆ ಈಗ, ಲಾ ಲ ಲ ಲ ಲ. ಈಗ ತಳ ತಳ ಅಂತ ಹೊಳೆಯಬೇಕು ಮನೆ ಈಗ. ಈ ಬಕೆಟಲ್ಲಿ ನೀರು, ಕೈಯಲ್ಲಿ ಪೊರ್ಕೆ ಹಿಡ್ಕೊಂಡು ಮನೆ ಒರೆಸ್ಕೊಂಡು ಮನೆ ಗುಡಿಸ್ಕೊಂಡು. ಲಲಾ ಲಲಾ ಲಾ ಲಲಾ ಲಾ ಲಾ ಲಲಾ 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 ಲಾ ಲಲಾ ಲಾ ಲಲಾ ಲಲಾ. ಬೇಗ ದುಮ್ ಗುಡ್ಸ್ಕೊಟ್ಬಿಟ್ಟು, ಹಾ ಈ ಹಿತ್ಲಲ್ಲಿ ಒಸಿ ಪಾತ್ರೆ ಇದೆ, ಪಾತ್ರೆ ಗೀತ್ರೆ ಅಂತ ಎಲ್ಲ ತೊಳೆದಾಕ್ಬಿಟ್ಟು ಬೇಗ ಬೇಗ ತಿಂಡಿ ಮಾಡಕ್ಕೆ ಹೋಗ್ಬಿಡ್ಬೇಕಪ್ಪ. ಈ ಹಾಳಾದ ಕಡಲೆಕಾಯಿ ಮದುವೆ ಮುಗ್ದೋದ್ರೆ ಸಾಕಪ್ಪ ಸಾಕು. ಆಮೇಲೆ ಈ ಕಮಲ, ಈ ಆಸ್ತಿ, ಈ ಅಂತಸ್ತು, ಒಡವೆ, ಸೀರೆ ಎಲ್ಲ ನನಗೆ ನನಗೆ ಸಿಗುತ್ತೆ. ಆಹಾಹಾಹಾಹಾ.
ಅಮ್ಮವ್ರೇ, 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 ಮನೇಲಿ ಯಾರು ಇದ್ದೀರಾ?
ಯಾರು ಕೂಗ್ತಾ ಇರೋದು? ಒಳಗಡೆ ಬನ್ನಿ. ಬಾಕ್ಲಿ ತೆಗ್ದಿಲ್ವಾ? ನಿಮ್ ಕಣ್ಣಿಲ್ವಾ? ಕಣ್ಣು ಕಾಣಕ್ಕಿಲ್ವಾ? ಕಂಡ್ರೆ ದಯವಿಟ್ಟು ಒಳಗಡೆ ಬನ್ನಿ. ಬಾರ ರಾರ ಸನಿಹಕ್ಕೆ ಬಾರ, ರಾರ ಹತ್ತಿರ ಬಾರ, ನಿನ್ನ ಮೂತಿನ ಕನ್ನಡಿಯಲ್ಲಿ ನೋಡ್ಕೊಂಡಿದೀಯ ನಾನ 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 ನಾನ.
ಅಯ್ಯೋ, ಯಾರು ಕಣಿಗೆ ಕಾಣಿಸ್ತಾನೆ ಇಲ್ವಲ್ಲ. Madam, madam, excuse me madam, madam.
ಯಾವನವನು ಗೂಬೆ ನನ್ನ ಮಗ? ಹಾ, ನನ್ನ ಪಾಡಿಗೆ ನಾನು ಕಷ್ಟಪಟ್ಟು ದುಮ್ಗುಡ್ಸ್ಕೊಂಡು ಮನೆ ಒರೆಸ್ಕೊಂಡು, ಅಲ್ಲ ಹ್ಮ್, ಏನೋಪ್ಪ ಖುಷಿಗೆ ದುಃಖಕ್ಕೂ ಹಾಡು ಹೇಳ್ಕೊಂಡು ಈ ಕಡೆ ಖುಷಿ ತಡ್ಕೊಳಕ್ಕಾಗ್ದಾನೆ, ಈ ಕಡೆ ದುಡ್ಡನ್ನ ಮರಿಯಕ್ಕಾಗ್ದಾನೆ ಹಾಡು ಹೇಳ್ಕೊಂಡು ನನ್ನ ಪಾಡಿಗೆ ನಾನು ಕೆಲಸ ಮಾಡ್ತಿದ್ರೆ ಮೇಡಮ್ ಮೇಡಮ್ ಅಂತ ತಲೆ ತಿಂತೀರ ಅವನು. ಬಾರ ಒಳಗಡೆ ಹೇಳಿಲ್ವೇನೋ? ನಿಧಾನಕ್ಕೆ ನಿಮ್ಮಂಥವ್ರಿಗೆಲ್ಲ ಗಂಟು ತಗೊಂಡು ಶುಟ್ ಶುಟ್ ಮಾಡಬೇಕು, ಹೆಂಗೆ ಅಂದ್ರೆ ಪಟ್ ಪಟ್ ಅಂತ.
ಆ, ಯಾರಿದು? ನೋಡಕ್ ಚೆನ್ನಾಗೇ ಇದ್ದಾಳೆ, ಆದರೆ ಕೈಯಲ್ಲಿ ಪೊರ್ಕೆ, ಪಕ್ಕದಲ್ಲಿ ಬಕೆಟ್ ಇಟ್ಕೊಂಡಿದ್ದಾಳೆ. ಹಾಂ, ಎಲ್ಲೋ ಮನೆ ಕೆಲಸದವಳು ಇರಬೇಕು. ಆದ್ರೂ ಇವಳು ಮನೆ ಕೆಲಸದವಳ ಥರ ಕಾಣಿಸ್ತಾ ಇಲ್ಲ. ಆದರೆ ಈ ಪೊರ್ಕೆ ಅಲ್ಲ, ಈ ಮನೇಲಿ ಮನೆ ಕೆಲಸ ಮಾಡೋರೆ ತಾನೇ ಈ ಥರ ಎಲ್ಲ ಆ, ಪೊರ್ಕೆ ಬಕೆಟು ಎಲ್ಲ ಇಟ್ಕೊಳ್ಳೋರು. ಹಾಂ, ನೋಡಮ್ಮ ತಾಯಿ.
ಯಾರಿಗೋ ಹೇಳ್ತಿದ್ಯಾ ಗುಬಾಲ್? ಯಾರಿಗೋ ತಾಯಿ? ಯಾವ ತಾಯಿ? ನಾನು ನಿನ್ ತಾಯಿ ಥರ ಕಾಣಿಸ್ತಿದ್ಯೇನೋ ಮಂಗ್ಯ.
ಮೇಡಮ್, ತಪ್ಪಾಯ್ತು ಮೇಡಮ್, ತಪ್ಪಾಯ್ತು. ನೀವು ಈ ಮನೆ ಯಜಮಾನಿನ? ಆ, ಗೊತ್ತಾಗಿಲ್ಲ ಮೇಡಮ್, ಗೊತ್ತಾಗಿಲ್ಲ. ಮೇಡಮ್, ಕೈಯಲ್ಲಿ ಪೊರ್ಕೆ ಮತ್ತು ಬಕೆಟು ಎಲ್ಲ ಇಟ್ಕೊಂಡಿದ್ರಲ್ಲ, ನಾನೆಲ್ಲೋ ಈ ಮನೆ ಕೆಲಸದವರು ಅಂತ ಅನ್ಕೊಂಬಿಟ್ಟೆ. ದಯಮಾಡಿ ಕ್ಷಮಿಸಿ ಮೇಡಮ್.
ಅಯ್ಯೋ, ನನ್ನ ಪರಿಸ್ಥಿತಿ ಕೂಡ ನೀನು ಹೇಳ್ದಂಗೆ ಇದೆ ಕಣೋ. ಆದರೆ ಈ ಮನೆ ರಾಣಿ ಕಣೋ ನಾನು, ರಾಣಿ. ಆದರೆ ಹೇಳ್ಕೊಳ್ಳೋ ಪರಿಸ್ಥಿತಿ ನಂದಾಗಿಲ್ವೇ? ಆದಷ್ಟು ಬೇಗ ಬರುತ್ತೆ. ಹಾಂ, ಏನು ಮಾಡೋಕ್ಕಾಗತ್ತೆ? ಅಲ್ಲ, ಇವನು ಏನು ಇವನು ನೋಡೋಕ್ಕೆ ದೊಡ್ಡ ಮನುಷ್ಯನ ಥರ ಕಾಣಿಸ್ತಿದ್ದಾನೆ. ಕೈಯಲ್ಲಿ ಇಷ್ಟು ದೊಡ್ಡ ಬ್ಯಾಗ್ ಇದೆ. ಬ್ಯಾಗಲ್ಲಿ ಏನಾದರೂ ದುಡ್ಡು ಗಿಡ್ಡು ಇಟ್ಕೊಂಡು ಬಂದಿದ್ದಾನಾ? ಏನು ಕತೆ? ನಾನೇ ವಿಚಾರಿಸಿ ನೋಡೋಣ. ಹಾಂ, ಏನೈತೆ ಎತ್ತೈತೆ ಅಂತ ನೋಡಿಕೊಂಡು ಸ್ವಲ್ಪ ನಾನು ಎತ್ ಮಡಿಕೊಂಡ್ರೆ ಅಯ್ಯೋ ಚೆನ್ನಾಗಿರ್ತೈತೆ. ಏನು ತಂದಿದ್ದಾನೋ ಏನೋ, ಮೊದಲು ಕೇಳೋಣ ಇರು.
ಮೇಡಮ್, ಮೇಡಮ್, ಕೇಳಿಸ್ತಿಲ್ವಾ ನಾನು ಹೇಳ್ತಿರೋದು?
ಹಾ ಹಾ, ಕೇಳಿಸ್ತಿದೆ ಕೇಳಿಸ್ತಿದೆ. ಹಾ, ಏನಪ್ಪಾ, ಏನ್ ಕತೆ ನಿಂದು?
ಮೇಡಮ್, ನೀವು ಆವಾಗಲೇ ಫೋನ್ ಮಾಡಿ ಹೇಳಿದ್ರಂತಲ್ಲ ನಮ್ಮ ತಂದೆಯವ್ರಿಗೆ, ಹಾಂ, ನೆಕ್ಲೆಸು, ಡೈಮಂಡ್ ನೆಕ್ಲೆಸು ಮತ್ತು ಗೋಲ್ಡ್ ನೆಕ್ಲೆಸು ಮತ್ತು ಬಳೆಗಳು, ಆ, ಸರ, ಮತ್ತು ವಾಲೆಗಳು, ಈ ಥರ ಎಲ್ಲ ಏನೇನು ಬೇಕೋ ನೀವೆಲ್ಲ ಫೋನಲ್ಲೇ ಆರ್ಡ್ರ್ ಮಾಡಿ ಹೇಳಿದ್ರಂತಲ್ಲ, ಮಾಡೋಕ್ಕಾಕಿದ್ರಂತಲ್ಲ. ಅದೇ ನಮ್ಮ ತಂದೆಯವರು ಕೊಟ್ಬಿಟ್ಟು ಬರೋಗು ಅಂತ ಹೇಳಿದ್ರು. ಅದಕ್ಕೆ ಮೇಡಮ್ ತೊಗೊಂಡು ಬಂದಿದ್ದೀನಿ.
ನೋಡಿ ಮೇಡಮ್, ಎಲ್ಲ ಇದ್ರೊಳಗಡೆ ಇದೆ. ಮದುವೆ ಹೆಣ್ಣಿಗೆ ಅಂತ ರೆಡಿ ಮಾಡಿಸಿ ಇಟ್ಟಿದ್ದಾರೆ ಅಂತ ಹೇಳ್ತು ಅಪ್ಪ, ಅದಕ್ಕೆ ತಗೊಂಡು ಬಂದೆ.
ಅಯ್ಯಯ್ಯೋ, ಆ ಕಡ್ಲೆಕಾಯಿ ಹೆಂಡತಿಗೆ ಎಷ್ಟೊಂದು ಒಡವೆನಾ? ಬಳೆ, ನೆಕ್ಲೆಸ್ಸು, ಓಲೆ, ಅಬ್ಬಬ್ಬಬ್ಬ, ಡೈಮಂಡವು, ಚಿನ್ನದವು. ಅಯ್ಯೋ, ಅದರಲ್ಲಿ ಯಾವ ಒಡವೆ ಸಿಗುತ್ತೋ ಆ ಒಡವೆನ ನಾನು ಎತ್ಕೊಂಡ್ಬಿಡ್ಬೇಕು ಕಣೋ. ಹೇಗಿದ್ರು ನಮ್ಮಕ್ಕ ನೋಡಿರಲ್ಲ. ಇನ್ನು ಆ ಗೂಬೆಗೆ ಇಷ್ಟೊಂದೆಲ್ಲ ಏಂತ ಕೊಡ್ಬೇಕು ಕೊಡಬೇಕು? ಹೇಗಿದ್ರು ನನ್ನ ಒಡವೆ ಎಲ್ಲ ನನ್ನ ಗಂಡ ನನ್ನ ಗಂಡನ ಬಾಯಿ ಮುಣ್ಣಾಕ ಆ ಕುದುರೆ ಬಾಲ ಕಟ್ಟಿ ಎಲ್ಲ ಎಕ್ಕಡಿಸ್ಬಿಟ್ಟ. ಹಾ, ಬರ್ತಾ ಇದೆ ಐಡಿಯಾ. ಹಾಂ, ಹೌದೌದು, ಇಲ್ಲ ಇಲ್ಲ, ಹಂಗೆ ಮಾಡಬೇಕು. ಮೊದಲು ಎಷ್ಟಾಗುತ್ತೋ ಅಷ್ಟು ಒಡವೆನ ಮೆತ್ತಗೆ ಎತ್ಕೊಂಡ್ಬಿಡ್ಬೇಕು. ತಗೊಳ್ಳೆ, ನಿನಗೆ ಇಷ್ಟು ತೊಗೊಂಡು ಕೊಟ್ಟಿರೋದು ಅಂತ ಅವಳು ಕೊಟ್ಬಿಡ್ಬೇಕು. ಆಮೇಲೆ ಇವನುಂಟು ಅವಳುಂಟು, ಮಧ್ಯ ನನಗೇನು ಕೆಲಸ? ಅಯ್ಯೋ, ಅವ್ನು ತೊಗೊಂಬಂದು ಕೊಟ್ಟ, ನಾನು ತೊಗೊಂಬಂದು ಕೊಟ್ಟೆ ಅಷ್ಟೇ, ಇನ್ನೇನು. ಬೇಗ ಆದಷ್ಟು ಬೇಗ ಇವನನ್ನ ಈಸ್ಕೊಂಡು ಮನೆಯಿಂದ ಹೊರಗಡೆ ಹಾಕ್ಬಿಡ್ಬೇಕು. ಅವಳನ್ನ ಕರೆದಿ ಈ ಒಡವೆ ಎಲ್ಲ ಕೊಟ್ಬಿಡ್ಬೇಕು. ಎಷ್ಟಾಗುತ್ತೋ ಅಷ್ಟನ್ನ ಲಪ್ಟಾಯಿಸ್ಕೊಬಿಡ್ಬೇಕು.
ಈ ಅಮ್ಮನಿಗೆ ಏನಾಗೈತೆ? ಎಲ್ಲದಕ್ಕೂ ಸುಮ್ಮನೆ ಹಿಂಗೆ ಬಾಯ್ ತಗೊಂಡು ನಿಂತಿದ್ದಾರಲ್ಲ. ಅಲ್ಲ, ಈ ಊರ ಈ ಯಜಮಾನಿ ಅಥವಾ ಬೇರೆಯವರ? ಕೇಳೇ ಬಿಡ್ತೀನಿ ಇರಪ್ಪ, ಆಮೇಲೆ ಯಾಕೆ ಬೇಕು? ಮೇಡಮ್ ಮೇಡಮ್ ನೀವೇನ ಈ ಮನೆ ಯಜಮಾನಿ? ಯಾಕೆ ಸುಮ್ಮನೆ ಶಾಕ್ ಹೊಡೆದವ್ರ ಥರ ಅವಾಗವಾಗ ನಿಂತ್ಕೊಂತ ಇದ್ದೀರಾ? ಮೇಡಮ್, ಅಕಸ್ಮಾತ್ ಬೇರೆಯವ್ರಿದ್ರೆ ದಯಮಾಡಿ ಕರೀರಿ, ಇದನ್ನು ಕೊಟ್ಬಿಟ್ಟು ಹೋಗ್ತೀನಿ. ಅಯ್ಯೋ, ಹೊರಗಡೆ ಬೇರೆ ನನ್ನ ಗರ್ಲ್ ಫ್ರೆಂಡು ತುಂಬ ವೆಯ್ಟ್ ಮಾಡ್ಕೊಂಡು ಕಾಯ್ತಾ ಕೂತವಳೆ ನನಗೆ, ಬೇಗ ಬಾರೋ ಬೇಗ ಬಾರೋ ಅಂತ. ಇನ್ನು ಈ ಅಮ್ಮ ಬೇಗ ಈಸ್ಕೊಂಡ್ರ ಆಗುತ್ತೆ.
ಏಯ್, ಏನೋ ಜಾಸ್ತಿ ಮಾತಾಡ್ತಿದ್ಯಾ? ಹಾ, ಏನಿಲ್ಲ, ಆಮೇಲೆ ನಿಮ್ಮಪ್ಪನಿಗೆ ಫೋನ್ ಮಾಡಿಬಿಟ್ಟು ನೀನು ಬೇಡ, ನೀನು ಒಡವೆನೂ ಬೇಡ ಅಂತ ಹೇಳ್ಬಿಡ್ತೀನಿ. ಆಮೇಲೆ ಹಿಂದಕ್ಕೆ ತಗೊಂಡೋಗ್ಬೇಕಾಗತ್ತೆ. ಗುಬಾಲ್ ತಂದು ಅಲ್ಲ, ಕೈಯಲ್ಲಿ ಪೊರ್ಕೆ ಬಕೆಟ್ ಇಟ್ಕೊಂಡ್ಬಿಟ್ರೆ ಏನು ಮನೆ ಕೆಲಸದವ್ರ ಥರನ ಕಾಣಿಸ್ತೀನಿ ನಾನು? ಹಾ, ನನ್ನ ವೇಷ ಗೊತ್ತಾಗಲ್ವೇನೋ ನಿನಗೆ? ಏನು ನಮ್ಮ ಮನೆ ಕೆಲಸ ನಾವು ಮಾಡಿದ್ರೆ ಒಳ್ಳೇದು, ಹೆಲ್ತ್ಗೂ ಒಳ್ಳೇದು ಅಂತ ಹೇಳಿ ನಾನು ಈ ಕೆಲಸ ಎಲ್ಲ ಮಾಡ್ತಾ ಇದ್ದೀನಿ. ಹಾ, ಬಂದ್ಬಿಟ್ಟ ನನ್ನನ್ನು ಹಾ ಮನೆ ಕೆಲಸ ಎಲ್ಲ ಮಾಡಕ್ಕೆ. ಏ ಗೂಬೆ, ಕೊಡೋ ಇಲ್ಲಿ ಕೈಗೆ.
ಮೇಡಮ್ ಮೇಡಮ್ ಹಂಗೆಲ್ಲ ಮಾಡಬೇಡಿ ಮೇಡಮ್. ಮೇಡಮ್ ನಿಮ್ಮ ದಮ್ಮಯ್ಯ ಮೇಡಮ್, ಹಂಗೆಲ್ಲ ಮಾಡೋಕ್ಕೆ ಹೋಗ್ಬಿಡಿ. ಆಮೇಲೆ ಏನಿಲ್ಲ, ಅಪ್ಪ ಏನು ಗೊತ್ತಾಯಿತು ಅಂದರೆ ನನ್ನನ್ನು ಅಷ್ಟೇ. ಆಮೇಲೆ ಮೇಡಮ್ ಇದು ಮತ್ತು ಡೈಮಂಡು ಗೋಲ್ಡು ಎಲ್ಲ ಇರೋದ್ರಿಂದ ತುಂಬ ಕಾಸ್ಟ್ಲಿಯೆಸ್ಟ್ ಅಲ್ವಾ, ನನಗೆ ಅದಕ್ಕೆ ಭಯ ಆಗೋಯ್ತು. ಅಕಸ್ಮಾತ್ ನಾನೇನಾದರೂ ಬೇರೆಯವ್ರು ಕೊಟ್ಟು ಅದರಿಂದ ಯಾರಾದರೂ ಮಿಸ್ಯೂಸ್ ಮಾಡ್ಕೊಬಿಟ್ಟಾರೆ ಅಂತ ನನ್ನ ಮೇಲೆ ನನಗೆ ಡೌಟ್ ಇತ್ತು. ಅದಕ್ಕೆ ಮೇಡಮ್, ಇಲ್ಲ ಮೇಡಮ್, ನೀವು ಇಷ್ಟೊಂದು ಸ್ಟ್ರಾಂಗಾಗಿ ಬೈತಿದ್ದೀರಾ ಅಂದರೆ ಈ ಮನೆ ರಾಣಿನೇ ನೀವು. ಮೇಡಮ್ ತೊಗೊಳ್ಳಿ ಮೇಡಮ್, ಇದ್ರೊಳಗಡೆ ಎಲ್ಲ ಇದೆ, ಚೆಕ್ ಮಾಡ್ಕೊಂಬಿಡಿ.
ಇನ್ಮೇಲಾದ್ರೂ ಮನೆ ಕೆಲಸದವ್ರು ಯಾರು, ಮನೆ ಯಜಮಾನಿ ಯಾರು ಅಂತ ತಿಳ್ಕೊ. ಹಾ, ಕೈಯಲ್ಲಿ ಪೊರ್ಕೆ ಬಕೆಟ್ ಇಟ್ಕೊಂಡು ಮಾತ್ರಕ್ಕೆ ಅವರೆಲ್ಲ ಕೆಲಸಗಾರರಲ್ಲ, ಗೊತ್ತಾಯ್ತಾ?
ಹ್ಞೂ ಮೇಡಮ್, ಹಾಂ ಕನ್ಫರ್ಮ್ ಆಯಿತು ಮೇಡಮ್. ಇವಾಗ ತೊಗೊಳ್ಳಿ ಮೇಡಮ್.
ಕೊಡು. ಇನ್ನೊಂದ್ಸಲಿ ದೊಡ್ಡವ್ರು ಯಾರು ಚಿಕ್ಕವ್ರು ಯಾರು ಅಂತ ನೋಡ್ಕೊಂಡು ಮಾತಾಡು, ಗೊತ್ತಾಯ್ತಾ?
ಓಕೆ ಮೇಡಮ್. ಮೇಡಮ್ ನೀವು ಒಂದು ಸ್ವಲ್ಪ ಬೇಗ ತೊಗೊಂಡ್ರೆ ನನಗೆ ಬೈಯೋದು ಬಿಟ್ಟು ಹೊರಗಡೆ ನನ್ನ ಗರ್ಲ್ ಫ್ರೆಂಡ್ ಕಾಯ್ತಿದ್ದಾಳೆ ಮೇಡಮ್, ನಾನು ಹೋಗಬೇಕು. ತೊಗೋತೀರಾ? ಎಲ್ಲ ಚೆಕ್ ಮಾಡ್ಕೊಬಿಡಿ ಮೇಡಮ್, ಎಲ್ಲ ನೀವು ಹೇಳಿದ ಐಟಮ್ ಎಲ್ಲ ಇದೆ.
ನಾನು ಇವನ ಮುಂದೆ ಏನಾದರೂ ಚೆಕ್ ಮಾಡ್ತು ಅಂದ್ರೆ ಆಮೇಲೆ ನಾಳೆ ದಿನ ಈ ಅಮ್ಮನ ಚೆಕ್ ಮಾಡಿದ್ದು ಹಾಗೆ ಹೀಗೆ ಅಂತ ಯಾಕೆ ಕೊಟ್ಬಿಡ್ತಾನೆ. ಇಲ್ಲಿಲ್ಲ. ಹಾ, ಏ ನೋಡಪ್ಪ, ನನಗೆ ತುಂಬ ಕೆಲಸ ಇದೆ.
ನೀನು ಅಲ್ಲಿಡು, ನಾನು ಎತ್ಕೊಂತೀನಿ, ಆಮೇಲೆ ಬಂದು ಚೆಕ್ ಮಾಡ್ಕೊಂತೀನಿ, ಗೊತ್ತಾಯ್ತಾ? ನಿನಗೆ ಹೆಂಗೆ ನಿನ್ನ ಗರ್ಲ್ ಫ್ರೆಂಡ್ ಕಾಯ್ತಿದ್ದಳು ಹಾಗೆ ನನಗೆ ಹ್ಞೂ ಈ ಹಿಂದೆಗಡೆ ಹಿತ್ಲಲ್ಲಿ ಪಾತ್ರೆ ಕಾಯ್ತಿದೆ. ಹಾಂ, ನಾನೆಲ್ಲ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ತುಂಬ ಫ್ರೆಶ್ ಆಗಾಗ್ಬಿಟ್ಟು ಇಲ್ಲಿ ಬಂದು ನಿನ್ನ ಏನಂತಂದಿದ್ದೀಯ ಒಡವೆ ಎಲ್ಲ ಅದನ್ನ ನೋಡಿ ಚೆಕ್ ಮಾಡಿ ನಿನ್ನ ತಂದೆ ಕಾಲ್ ಮಾಡ್ತೀನಿ, ಸರಿನಾ?
ನೋಡಕ್ ಹಿಂಗವಳೆ, ಮತ್ತೆ ಇವಳು ಯಜಮಾನಿ ಅಂತಾಳೆ, ಅಲ್ಲ ಪಾತ್ರೆ ತೊಳೆಯಕ್ಕೆ ಹೋಗ್ಬೇಕು ಅಂತಾಳೆ. ಅಯ್ಯೋ, ಇದ್ರು ಇರ್ತಾರೆ ಬಿಡಪ್ಪ, ಜುಗ್ಗ ನನ್ನ ಮಕ್ಳು ಇರ್ತಾರಲ್ಲ ಅದೇ ಥರ ಇವಳು ಜುಗ್ಗಿ ಅನ್ಸುತ್ತೆ. ಅದಕ್ಕೆ ಇವ್ರ ಮನೆ ಕೆಲಸನ ಇವಳೇ ಮಾಡ್ಕೋತಾ ಇರ್ಬೇಕೇನೋ, ನನಗೆ ಯಾಕೆ ಬೇಕು. ಸರಿ ತಗೊಳ್ಳಿ ಮೇಡಮ್.
ಹಾಂ ಹಾಂ ಸರಿ ಸರಿ, ನೀನು ಹೊರಡು. ಹಾಂ, ನಿನ್ಗೇನೋ ಗರ್ಲ್ ಫ್ರೆಂಡ್ ಕಾಯ್ತಾ ಇದ್ದಾಳೆ ಅಂತ ಹೇಳ್ದಲ್ಲ, ಹೋಗು.
ಓಕೆ ಮೇಡಮ್, ಅಪ್ಪನಿಗೆ ಫೋನ್ ಮಾಡಿಬಿಟ್ಟು ಹೇಳ್ಬಿಡಿ ಆ, ಎಲ್ಲ ತಲುಪಿದೆ ಅಂತ.
ಸರಿ ಕಣೋ, ನೀನು ಹೋಗು. ಇದ್ರೊಳಗಡೆ ಎಷ್ಟೆಷ್ಟಿದೆ ಏನೇನಿದೆ ಅಂತ ಎತ್ಕೊಂಡ್ಬಿಟ್ಟು ನೋಡ್ಬಿಡ್ತೀನಿರಪ್ಪ. ನನಗಂತೂ ಈ ಕುತೂಹಲನ ತಡೆಯೋಕ್ಕಾಗ್ತಿಲ್ಲ. ನನ್ನ ಹತ್ರ ಮೊದಲೇ ಒಡವೆಗಳಿಲ್ಲ, ಇದ್ರಲ್ಲಿ ಯಾವ್ದಾದ್ರೂ ಒಡವೆಗಳನ್ನ ಕದಿಬೇಕು, ಕದಿಲೇಬೇಕು. ಕದಿಲಿದ್ದೇನೆ ತುಂಬ ಸಮಾಧಾನ ಆಗುತ್ತೆ. ಕದಿಲೇಬೇಕು, ಅದು ನನ್ನ ಹುಟ್ಟುಗುಣ. ಆಹಾ, ಬಳೆ, ನೆಕ್ಲೆಸು, ಅಯ್ಯೋ ಅಯ್ಯೋ, ಅದೃಷ್ಟ ಮಾಡಿದೆ ಕಣೇ, ಅದೃಷ್ಟ ಮಾಡಿದೆ. ಬೆಳ ಬೆಳಗ್ಗೆ ಯಾರ ಮುಖ ನೋಡಿದೆ? ಆ ಯಾರ ಮುಖ ನೋಡಿದ್ರೆ ಏನಂತೆ, ನನಗಂತೂ ಒಡವೆ ಕದಿಯೋ ಭಾಗ್ಯ ಸಿಕ್ತಲ್ಲ, ಇಷ್ಟಂತೂ ನನಗೆ ಮಸ್ತಾಯ್ತು. ಆ ಒಂದು ಐದಾರು ಜನ ಕಳ್ಳರಿಗೆ ನಾಳೆ ದಿನ ಇವ್ರನ್ನ ಸಾಯಿಸ್ಬೇಕು ಅಂದಾಗ ಅವ್ರಿಗೆ ದುಡ್ಡೆಲ್ಲಿಂದ ಕೊಡ್ಲಿ? ಈ ಒಡವೆ ಕೊಟ್ರೆ ಖಂಡಿತವಾಗ್ಲೂ ಬಾಯಿ ಮುಚ್ಕೊಂಡಿರ್ತಾರೆ. ನಂಗಂತೂ ತುಂಬ ಖುಷಿ ಆಗ್ತಿದೆ. ಆದಷ್ಟು ಬೇಗ ಇದು ಎತ್ತಿಡ್ಬೇಕಲ್ಲ. ಹಾ, ಹಿಂಗೋಗಿ ಹಂಗೆ ಬಂದ್ಬಿಡ್ತೀನಿ. ನನ್ನ ರೂಮಲ್ಲೇ ಇಲ್ಲೇ ಬಚ್ಚಿಟ್ಬಿಟ್ರೆ ಸರಿಯಪ್ಪ, ನನ್ನ ರೂಮಿಗೆ ಯಾರು ಬರಲ್ರು. ಆಮೇಲಿಂದ ಬೇಕಾದರೆ ಹ್ಞೂ ಅವಳಿದ್ದಾಳಲ್ಲ ಆ ಕಡಲೆಕಾಯಿನ ಮದುವೆ ಆಗ್ತಿರೋವಳು, ಅವಳ ರೂಮಲ್ಲೇ ಅವಳು ಗೊತ್ತಿಲ್ದಂಗೆ ಬಚ್ಚಿಟ್ಬಿಡ್ತೀನಿ. ಸದ್ಯಕ್ಕೆ ಆ ಗೂಬೆನ ಕರೆದು ಆ ಸೂಟ್ ಕೇಸ್ನ ವಾಪಸ್ ಕೊಟ್ಬಿಡ್ಬೇಕು. ಅದರಲ್ಲಿ ಇನ್ನೆಷ್ಟಾದರೂ ಇರಲಿ, ಹೇಗಾದರೂ ಇರಲಿ, ನಾನಂತೂ ತಲೆ ಕೆಡಿಸ್ಕೊಳ್ಳಲ್ಲ. ಮೊದಲು ಆ ಗೂಬೆನ ಕರೆದು ಕೊಟ್ಬಿಡ್ತೀನಿ. ಆಹಾ, ನನಗಂತೂ ಖುಷಿ ಖುಷಿಯಾಗಿದೆ ಏಕೋ ನಿನ್ನಿಂದಲೇ. ಹಾ, ಒಡವೆಯೋ ಬಳೆಯೋ ಸರವೋ ವಾಲೆಯೋ ಇದು ಕಾದಿದೆ ನನಗೀ ದಿನ ಖುಷಿಯಾಗಿದೆ ಈ ಕ್ಷಣ. ಏ ಏ ಏ ಜಾಸ್ತಿ ಜಾಸ್ತಿ ಖುಷಿ ಪಡ್ಬೇಡ್ವೆ. ಆಮೇಲೆ ನಾನು ಖುಷಿ ಖುಷಿಯಾಗಿರೋದನ್ನ ಆ ಕೈಯ ನೋಡ್ಬಿಟ್ರೆ ಆ ಮಗಳಿದ್ದಾಳಲ್ಲ ಮಗಳಿ, ಆ ರಾಣಿ, ಆ ರಾಣಿ ಏನಾದರೂ ನೋಡ್ಬಿಟ್ರೆ ತುಂಬ ಕಷ್ಟ ಆಗೋಗುತ್ತೆ. ಆಮೇಲೆ ಇವಳೇ ಎತ್ಕೊಂಡಿದ್ದಾಳೆ, ಏನೇನೋ ಮಾಡಿದಾಳೆ ಅಂತ ನನ್ನ ತಲೆ ಮೇಲೆ ಗೂಬೆ ಕ ಕೂರಿಸಿದ್ರು ಕೂರಿಸ್ಬಿಡ್ತಾರೆ. ಮೊದಲು ಇಲ್ಲಿಂದ ಎಸ್ಕೇಪ್. ಮದುವೆಯ ಈ ಬಂದ ಮದುವೆಯ ಒಡವೆಯಲ್ಲ ನನಗಾನಂದ ಆನಂದ ಓಲೆ ಆನಂದ ಸೀರೆ. ಅಯ್ಯೋ ಸೀರೆ, ಸೀರೆಗಳು ನನಗೆ ಬೇಕಾಗಿರೋ ಸೀರೆಗಳನ್ನೆಲ್ಲ ಎತ್ತಕೋಬೇಕಲ್ಲ. ಹಾ ಹಾ, ಹೇಗಿದ್ರು ಅಕ್ಕ ಸೀರೆಯನ್ನ ಕರೆಸ್ತೀನಿ ಅಂತ ಹೇಳಿದ್ದಿಲ್ಲ. ಹಾ, ಅಲ್ಲಿಂದನೇ ಬರ್ಲಿ ಬರ್ಲಿ. ಹಾ, ಅದಕ್ಕೂ ಸರಿಯಾಗಿ ಕನ್ನ ಮಡಗ್ತೀನಿ. ಯಾರ್ಯಾರಿಗೆ ಎಷ್ಟೆಷ್ಟು ಸೀರೆ ತಗೋತಾರೆ ಅಂತ ನೋಡ್ತೀನಿ. ನಾನು ಇನ್ನೂ ಅದ್ರ ಮೇಲೆ ಐದೆಷ್ಟು ಸೀರೆ ತಗೋತೀನಿ. ಕೊಡ್ಡಿಲ್ವಾ ಕಿತ್ಕೋತೀನಿ, ಬಿಡುದಿಲ್ಲ ನಾನು.
ಏನೋ ಯೋಚನೆ ಮಾಡ್ತಾ ನಿಂತವಳಲ್ಲ, ಏನು ಯೋಚನೆ ಮಾಡ್ತಾ ನಿಂತಿದ್ದಳು ಏನು ಒಂದು ಗೊತ್ತಾಯ್ತಾ ಇಲ್ಲ. ಹಾ, ಏನೋ ಹತ್ರಕ್ಕೆ ಹೋಗಿ ವಿಚಾರಿಸೋಣ. ಬಕೆಟ್ ನೋಡಿದ್ರೆ ಅಲ್ಲಿ ಬಿದ್ದೈತೆ, ಇಲ್ಲಿ ಪರ್ಕೆ ನೋಡಿದ್ರೆ ಇಲ್ಲಿ ಬಿದ್ದೈತೆ, ಇವಳು ನೋಡಿದ್ರೆ ಏನೋ ಕನ್ಸ್ ಕಾಣ್ಕೊಂಡು ನಿಂತಿರಂಗೈತಲ್ಲ.
ಓಹೋ, ಕಡ್ಲೆಕಾಯಿ ಬಂದೇನಪ್ಪ, ಬಾರಪ್ಪ ಬಾ. ನಿಮ್ಮ ಅಕ್ಕಯ್ಯ ನೋಡು, ಆ ನಿನ್ನ ಹೆಂಡತಿಗೋಸ್ಕರ ಏನೇನೋ ಒಡವೆ ಎಲ್ಲ ಮಾಡ್ಸಿಟ್ಟಿದ್ದಾರೆ. ಆ ಅದ್ಯಾರ ಬಂದು ಹುಡುಗ ಕೊಟ್ಟ ಇವಾಗ ಜಸ್ಟ್. ನಾನು ಏನೋ ಯೋಚನೆ ಮಾಡ್ತಾ ನಿಂತಿದ್ದೆ ಕಣಪ್ಪ.
ಏನು ಅಕ್ಕಯ್ಯ ಒಡವೆ ಎಲ್ಲ ಮಾಡ್ಸೈತಾ? ಹೇಳಿದ್ನಲ್ಲ ನಾನು, ಆ, ಅಕ್ಕ ನನ್ನ ಹೆಂಡತಿಗೆ ಏನು ಮಾಡ್ಸೋಕೆ ಹೋಗ್ಬೇಡಿ, ನಾನೇ ಎಲ್ಲ ನೋಡ್ಕೋತೀನಿ, ಕಷ್ಟನ ಸುಖನ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಗ್ರಾಮ್ ಚಿನ್ನ ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ದೆ. ಇವ್ರು ನೋಡಿದ್ರೆ ನನ್ಗೆ ಈ ಥರನ ಮಾಡೋದು?
ಅಯ್ಯೋ ಕಪಿದೆ, ಎಷ್ಟು ಸಿಗುತ್ತೋ ಅಷ್ಟು ನಾ ಬಾಚಾಕೊಂಡು ನೆಮ್ಮದಿಯಾಗಿ ಜೀವನ ಮಾಡ್ಕೊಂಡ್ ಮುಂಡೆದೆ. ಇವತ್ತಿದ್ದವ್ರು ನಾಳೆ ಇಲ್ಲ. ಈ ಕ್ಷಣನ ಎಂಜಾಯ್ ಮಾಡ್ಬೇಕು ಕಣೋ, ಎಂಜಾಯ್. ಯಾರ್ ದುಡ್ಡೇ ಆದ್ರೆ ಏನಂತೆ, ಪಟಾಕಿ ಪಟಾಕಿ ಹಚ್ಚೋರ್ ನಾವಾಗಿರ್ಬೇಕು. ಹಂಗೆ ಆ ಒಂದೊಂದು ಕಾಳು ಹೆಸ್ರ ಮೇಲೂ ನಮ್ಮ ಹೆಸ್ರನ್ನ ಬರ್ಕೊಂಡು ಕುತ್ಕೊಳಕ್ಕಾಗಲ್ಲ. ಅದೆಲ್ಲ ನಮ್ದೇ ಅಂತ ಕಿತ್ಕೊಂಡು ಇಟ್ಕೊಬಿಡ್ಬೇಕು, ಗೊತ್ತಾಯ್ತಾ?
ನೀನೇನೋ ಜಾಸ್ತಿ ಯೋಚನೆ ಮಾಡಬೇಡ, ಕೆಲಸ ಬಿಟ್ಟಿದ್ಯಾ ನೋಡು, ಅರ್ಧಂಬರ್ಧ ಮಾಡ್ಕೊಂಡು ಹಾ ಮಾಡ್ಕೊ ಹೋಗು. ಒಡವೆ ತಾನೇ, ನಾನು ಅಕ್ಕಯ್ಯನ ಜೊತೆ ಮಾತಾಡ್ತೀನಿ. ಹಾ, ನನ್ನ ಹೆಂಡತಿ ಬರ್ತಾಳೆ, ಅವಳ ಕೈಲಿ ಕೊಟ್ಟು ಕಳಿಸು ಅಷ್ಟೇ.
ಹಾ, ನನಗೂ ತಾನೇ ಅದೇ ಬೇಕಾಗಿರೋದು. ಅ, ಅ, ಯಾಕಂದ್ರೆ ನನಗೆ ಹ್ಞೂ ಒಡವೆ ಬೇಕು, ನಿಮ್ಮನ್ನ ಬಕ್ರ ಮಾಡಬೇಕು, ಅಷ್ಟೇ ನನಗೆ ಬೇಕಾಗಿರೋದು. ಹಿಂಗೆ ಬಿಟ್ರೆ ತಾನೇ ಕಷ್ಟ ಆಗ್ಬಿಡತ್ತೆ. ಸರಿ ಸರಿ, ನೀನ್ ಹೆಂಡತಿ ಕಳ್ಸು, ಇಲ್ಲ ನೀನೇ ತಗೊಂಡೋಗಿ ನೀನ್ ಹೆಂಡತಿ ಕೊಡು. ತಗೊಳಪ್ಪ ತಗೋ, ಮದುವೆ ಹುಡುಗ ನನಗೇನು ನಿನ್ ಮೇಲೆ ಸಾರ ಹೊಟ್ಟೆ ಕಚ್ಚಿರೋಂಗೆ ಆ ಮುಸುಳಿನ ಸಿಂಗ್ರಿಸ್ಕೋಬೇಡ. ಎಲ್ಲ ಬಿಟ್ಬಿಟ್ಟಿದ್ದೀನಿ ನನ್ನ ಪಾಡಕ್ಕೆ ನಾನು ಖುಷಿ ಖುಷಿಯಾಗಿ ನೋಡು ಕೆಲಸ ಗಿಲ್ಸ ಮಾಡ್ಕೊಂಡಿದ್ದೀನಿ. ನಾನು ಯಾಕೆ ನೀನು ಬರ್ಲಿ ನಿನ್ ತಟ್ಟೆಗೆ? ನೀವುಂಟು, ನಿನ್ ಹೆಂಡತಿ ಉಂಟು, ಈ ಮನೆಯವ್ರುಂಟು, ನನಗೆ ನೀಟಾಗಿ ಊಟ ಬಟ್ಟೆ ತಿಂಡಿ ಎಲ್ಲ ಆಗ್ತಿದೆಯಲ್ಲ, ಮತ್ತಿನ್ನೇನ್ ಬೇಕು? ಹಿಡ್ಕಿಡ್ಕೋ.
ಏನೋ ಸರಿ ಇಲ್ಲ ಅನಿಸ್ತೈತಲ್ಲ, ಇರ್ಲಿ. ಹಾ, ನನಗೇನಾಗಬೇಕು, ಇವಳು ಹಿಂಗೆ ವಿಚಿತ್ರವಾಗಿ ಮಾತಾಡಿದ್ರೆ ಅದೇ ನಂಗೆ ತಲೆನೋವು ಬರುತ್ತೆ ಅಷ್ಟೇ.
ಮುಂದುವರಿತದೆ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.